ಪ್ರೀತಿಯ ನನ್ನ ನುಂಕೆ ಜ್ಯೋತಿ ಚಾನಲ್ ನೋಡುವ ವೀಕ್ಷಕರೇ, ನೀವುಗಳೇ ದೇವರೆಂದು ಭಾವಿಸಿ ಈ ನನ್ನ ಅಭಿಮಾನಿಗಳೇ ನಿಮಗೆ ಸ್ವಾಗತ ಸುಸ್ವಾಗತ. ಈ ನಮ್ಮ ಮುಂದಿನ ಸಂಚಿಕೆ ಎಪಿಸೋಡ್ ಎಂಟರಲ್ಲಿ ನಡೆದಿರುವ ಘಟನೆ ಬಹಳ ಸುಂದರವಾಗಿದೆ. ಹಿಂದೆಂದೂ ಮುಂದೆಯೂ ಸಿಗದ ನುಂಕೆ ಜ್ಯೋತಿ ವಿಲಾಗ್ಸ್ ಯೂಟ್ಯೂಬ್ನಲ್ಲಿ ಬರುವ ಚರಿತ್ರೆ ನಿಮಗೂ ಹಾಗೂ ಮುಂದಿನ ಪೀಳಿಗೆಗೂ ಅನುಕೂಲವಾಗುತ್ತದೆ. ಈ ಕಥಾವಸ್ತು ಎಂದಿಗೂ ದೇವರ ಮಹಿಮೆ ಆಶೀರ್ವಾದದಿಂದ ಕೂಡಿರುತ್ತದೆ. ಸುಮಾರು ವರ್ಷಗಳಿಂದ ಪುರಾಣ ಚರಿತ್ರೆ ಯಕ್ಷಗಾನದ ಮೂಲಕ ಪ್ರತಿ ಶಿವರಾತ್ರಿ ಸಮಯದಲ್ಲೂ ಹಾಗೂ ಭಕ್ತಾದಿಗಳ ಮನೆ ಮನೆಗಳಲ್ಲೂ ಈ ಪುರಾಣ ಕಥೆಯನ್ನು ಹೇಳುವ ಪದ್ಧತಿಯು ಈಗಲೂ ರೂಢಿಯಲ್ಲಿದೆ. ಈ ಇಂದಿನ ಸಂಚಿಕೆಯಲ್ಲಿ ಹೇಳಿರುವಂತೆ ರಾಜ ಕಾಟಣ್ಣನಿಗೆ ಪಟ್ಟಾಭಿಷೇಕ ಮಾಡಿ ಕಾಟಣ್ಣನಿಗೆ ಧರ್ಮದಿಂದ ರಾಜ್ಯ ಪಾಲನೆ ನೀ ಮಾಡೆಂದು ನುಂಕೆ ಭೈರವ ಸ್ವಾಮಿ ಆಜ್ಞಾಪಿಸಿದನು. ನಂತರದ ದಿನಗಳಲ್ಲಿ ಕಾಲಭೈರವ ಸ್ವಾಮಿಯ ಅಕ್ಕನಾದ ತುಬ್ಬದಮ್ಮ ದೇವಿ, ಮೊದಲನೇ ಹೆಸರು ಕರ್ಪೂರದಮ್ಮ, ಸೇನಾಧಿಪತಿಯಾಗಿದ್ದಳು. ಒಂದು ದಿನ ರಾಜ ಬಲ್ಲಾಳನ ಆಸ್ಥಾನದಲ್ಲಿ ಉಂಡ ದೊರೆಗೆ ವೀಳ್ಯವನ್ನು ಕೊಡುತ್ತಿದ್ದ ಡಿಂಡಿ ಕೆಂಚಯ್ಯನ ಮಾತುಗಳಿಂದ ಕೆರಳಿದ ಕಾಟಣ್ಣ ತುಬ್ಬದಮ್ಮ ದೇವಿಯ ಅಪ್ಪಣೆ ಇಲ್ಲದೆ ಬಲ್ಲಾಳನ ಮೇಲೆ ಯುದ್ಧ ಸಾರಿದನು. ಕಾಟಣ್ಣ, ಈ ಸಮಯ ಯುದ್ಧದ ಸಮಯವಲ್ಲ. ನನ್ನ ತಮ್ಮನಾದ ಕಾಲಭೈರವನು ಗಾಳಿ ಪೂಜೆಗೆಂದು ಹೋಗಿರುವನು. ರಾಜ ಬಲ್ಲಾಳನಲ್ಲಿ ಪಿರಂಗಿ ಮದ್ದು ಗುಂಡಗಳು ಸೈನ್ಯವಿರುವುದು. ಅವನ ಸೈನ್ಯಕ್ಕೆ ನಿನ್ನ ಸೈನ್ಯ ಉಳಿಯುವುದಿಲ್ಲ. ಯುದ್ಧ ಬೇಡವೆಂದು ಯುದ್ಧ ಬೇಡವೆಂದು ಸೇನಾಧಿಪತಿಯಾದ ತುಬ್ಬದಮ್ಮ ದೇವಿ ಪರಿಪರಿಯಾಗಿ ಹೇಳಿದರು. ರಾಜ ಕಾಟಣ್ಣ ಕೇಳದೆ ತುಬ್ಬದಮ್ಮ ದೇವಿಯನ್ನು ಸಹ ಒರಟು ಭಾಷೆಗಳಲ್ಲಿ ನಿಂದಿಸಿ, ನಾವು ತೆಗೆದುಕೊಂಡ ನಿರ್ಧಾರಕ್ಕೆ ನಾವು ಬದ್ಧರಾಗಿರುತ್ತೇವೆ, ನಿನ್ನ ಅಪ್ಪಣೆ ಸಲಹೆ ಸೂಚನೆಗಳು ನಮಗೆ ಬೇಕಿಲ್ಲವೆಂದು, ಮತ್ತು ನೀನು ಹೆಣ್ಣು ಮಗಳು, ನಿನ್ನ ಮಾತುಗಳನ್ನು ಅವಶ್ಯಕತೆ ನಮಗಿಲ್ಲವೆಂದು ಜರಿಯುತ್ತಾನೆ. ಇತ್ತ ಕಾಟಣ್ಣ ತನ್ನ ಸೈನ್ಯವನ್ನು ಹಾಗೂ ಅಣ್ಣ ತಮ್ಮಂದಿರನ್ನೆಲ್ಲ ಕರೆದು ತುಬ್ಬದಮ್ಮ ದೇವಿಯನ್ನು ಬಿಟ್ಟು ಬಲ್ಲಾಳರಾಯನ ಮೇಲೆ ಯುದ್ಧ ಸಾರಲು ಗುಪ್ತ ಸಭೆ ಮಾಡಿದನು. ಆಗಲೂ ಸಹ ಕಾಟಣ್ಣನ ಸೇನಾಧಿಪತಿಯಾಗಿದ್ದ ತುಬ್ಬದಮ್ಮ ದೇವಿ ಆ ಗುಪ್ತ ಸಭೆಗೆ ಹೋಗಿ, ಯುದ್ಧ ಮಾಡುವುದು ಬೇಡ, ರಕ್ತಪಾತ ಹಿಂಸೆಗಳನ್ನು ಮಾಡದೆ ರಾಜ್ಯಭಾರ ನೀ ಮಾಡೆಂದು ನನ್ನ ತಮ್ಮನಾದ ಕಾಲಭೈರವನು ಸಹ ನಿನಗೆ ಆಜ್ಞಾಪಿಸಿದ್ದಾನೆ ಎಂದು ಕಾಟಣ್ಣನಿಗೆ ಹೇಳಿದಾಗ, ನಿನ್ನ ಅವಶ್ಯಕತೆ, ನಿನ್ನ ಸೇನಾಧಿಪತ್ಯ ನನಗೆ ಬೇಕಿಲ್ಲವೆಂದು ತುಬ್ಬದಮ್ಮ ದೇವಿಯ ಮೇಲೆ ಕಿಡಿಕಾರಿದನು ಕಾಟಣ್ಣ. ನಂತರ ಏನಾಯಿತು ಎಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಪ್ರೀತಿಯ ವೀಕ್ಷಕರೇ.
ಹೀಗೆ ಕಾಲಭೈರವನ ಕಥಾವಸ್ತುವಿನ ಎಲ್ಲ ಸಂಚಿಕೆಗಳನ್ನು ನೋಡಲು ದಯವಿಟ್ಟು ಈ ಒಂದು ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬರ್ ಆಗಿರಿ. ಈ ಚಾನಲ್ Nunke Jyothi vlogs YouTube ನೋಡಿದ ನೀವುಗಳು ನಿಮ್ಮ ಬಾಳು ಕದಂಬ ಜ್ಯೋತಿಯಂತೆ ಬೆಳಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Neelakantappa B S N L, Hangal, Molakalmuru taluk.